ನಮಸ್ಕಾರ, ಯೋಗ ವಿತ್ ಮಹಾನಂದ ಚಾನಲ್ಗೆ ಸ್ವಾಗತ. ಬಹಳ ದಿನಗಳ ನಂತರ ಬರ್ತಾ ಇದ್ದೀನಿ, ಆದ್ರೆ ತುಂಬಾ ವಿಶೇಷವಾದ ಸಂಚಿಕೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಗರ್ಭಿಣಿಯರಿಗಾಗಿ ಯಾವ ತರದ ಯೋಗಾಭ್ಯಾಸ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದೀವಿ. ಅದರಲ್ಲಿನೂ ಈ ಗರ್ಭಿಣಿಯರ ಸಮಸ್ಯೆ ಏನಿದೆಯಲ್ಲ, 9 ತಿಂಗಳವರೆಗೆ ಏನ್ ಸಮಯ ಇದೆ, ಅದು 3 ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಮೊದಲನೇ ಟ್ರೈಮಿಸ್ಟರ್, ಎರಡನೇ ಟ್ರೈಮಿಸ್ಟರ್ ಮತ್ತೆ ಮೂರನೇ ಟ್ರೈಮಿಸ್ಟರ್ ಅಂತ. ಇದನ್ನು ನೀವು ಮೊದಲು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಮೊದಲನೇ ಟ್ರೈಮಿಸ್ಟರ್ ಏನಿದೆಯಲ್ಲ ಅದು ತುಂಬಾ ತುಂಬಾ ಕ್ರಿಟಿಕಲ್. ಯಾಕಂತಂದ್ರೆ ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಲಿಲ್ಲ ಅಥವಾ ಅದ್ರ ಬಗ್ಗೆ ವಿಷಯಗಳನ್ನ ತಿಳ್ಕೊಳ್ದೇನೆ ಏನೋ ಒಂದು ಮಾಡಿದೀವಿ ನಮ್ಮ ಶರೀರದ ಜೊತೆ ಅಂತಂದ್ರೆ ಮಿಸ್ಕರೇಜಸ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ, ಸರಿನಾ? ಸೊ ಹಾಗಾಗಿ ಮೊದಲನೇ ಟ್ರೈಮಿಸ್ಟರ್ ನಲ್ಲಿ the moment ಯಾವ ಸಮಯದಲ್ಲಿ ನೀವು ಗರ್ಭಧಾರಣೆ ಮಾಡಿದ್ರೋ ಆ ದಿನದಿಂದ ಹಿಡಿದು 13 ವಾರಗಳವರೆಗೆ ಈ ವಾರ ಏನಿರುತ್ತಲ್ಲ ಇದು ಮೊದಲನೇ ಟ್ರೈಮಿಸ್ಟರ್ ಆಗಿ ವಿಂಗಡಿಸಲಾಗಿದೆ. ಇದು ತುಂಬಾ ಕ್ರಿಟಿಕಲ್. ಸೊ ಇದರಲ್ಲಿ ಕೆಲವು ಯೋಗಾಭ್ಯಾಸಗಳನ್ನು ಮಾಡಬಹುದು, ಇಲ್ಲ ಅಂತಲ್ಲ. ಸೊ ಕಂಪ್ಲೀಟ್ ಆಗಿ ಯೋಗಾಭ್ಯಾಸ ಅವಾಯ್ಡ್ ಮಾಡಬೇಕು ಅಂತಲ್ಲ, ಮಾಡಬಹುದು. ಆದರೆ but terms and condition always apply. ಯಾವಾಗ್ಲೂ ಒಂದ್ ಸ್ಟಾರ್ ಮಾರ್ಕ್ ಇಡುತ್ತಲ್ಲ, ಸೊ ಅವಾಗ ತುಂಬಾ ಕೇರ್ಫುಲ್ ಆಗಿರ್ಬೇಕ್ರಿ. ಸೊ ಹಾಗಾಗಿ ಏನು ಯೋಗಾಭ್ಯಾಸ ಮಾಡಬೇಕು, ತುಂಬಾ ಸರಳವಾದ ಯೋಗಾಭ್ಯಾಸ ಮಾಡಬೇಕು. ಅದರಲ್ಲಿ ಏನೇನು ಮಾಡಬಹುದು ಅನ್ನೋದನ್ನ ನಾನ್ ತಿಳಿಸ್ಕೊಡ್ತಾ ಇರ್ತೀನಿ. ನನ್ನ ಜೊತೆಗೆ ನೀವು ಪ್ರಾಕ್ಟೀಸ್ ಮಾಡಿ. ಏನಾದ್ರೂ ಡೌಟ್ಸ್ಗಳಿದ್ರೆ ನೀವು ಕಮೆಂಟ್ ಅಲ್ಲಿ ನಿಮ್ಮ ಹೇಳಿಕೆಯನ್ನ ಅಥವಾ ನಿಮ್ಮ ಅನಿಸಿಕೆಯನ್ನ ಅಥವಾ ನಿಮ್ಮ ಪ್ರಶ್ನೆಗಳನ್ನ ಏನೇ ಇರ್ಲಿ ಅದನ್ನ ಬರೆದು ಹೇಳಿ. ಸೊ ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ಸ್ಪಂದಿಸ್ತೀನಿ, ನೋ ಡೌಟ್ ಎಟ್ ಆಲ್. ಯೋಗಾಭ್ಯಾಸ ಆರಂಭಿಸೋಣವಾ? ಮೊದಲನೇದಾಗಿ ನಾವು ತುಂಬಾ ಸರಳವಾದ ಅಭ್ಯಾಸ ಸೂಕ್ಷ್ಮ ವ್ಯಾಯಾಮದೊಂದಿಗೆ ಹೋಗೋಣ. ಸೊ ಸೂಕ್ಷ್ಮ ವ್ಯಾಯಾಮ ಎಲ್ಲರೂ ಮಾಡಬಹುದು, ಆದರೂ ಕೆಲವು ಸೂಕ್ಷ್ಮ ವ್ಯಾಯಾಮಗಳು ಗರ್ಭಾವಸ್ಥೆಯಲ್ಲಿ, ಅದು ಕೂಡ ಮೊದಲನೇ ಟ್ರೈಮಿಸ್ಟರ್ ನಲ್ಲಿ ಮಾಡಬಾರ್ದು. ಈಗ ಮೊದಲನೇ ಟ್ರೈಮಿಸ್ಟರ್ ನಲ್ಲಿ ಏನೇನ್ ಮಾಡ್ಬೇಕು ಅದನ್ನ ಮಾತ್ರ ಹೇಳ್ತೀನಿ ನಾನು. ಒಂದನ್ನ ನೆನಪಿಟ್ಟುಕೊಳ್ಳಿ, ಒಂದು ಟ್ರಿಕ್ ಅನ್ನು ಹೇಳ್ತೀನಿ. ಯಾವ ತರದ ಯೋಗಾಭ್ಯಾಸ ಮಾಡಬಾರ್ದು ಅನ್ನೋದನ್ನು ಕೂಡ ಹೇಳ್ತೀನಿ. ಬಟ್ ವಿಡಿಯೋ ಸ್ಕಿಪ್ ಮಾಡಿದ್ರೆ ಗೊತ್ತಾಗೋದಿಲ್ಲ, ಸ್ಕಿಪ್ ಮಾಡ್ಲಾರ್ದನ್ನೇ ನಿರಂತರವಾಗಿ ನೋಡ್ತಾ ಇರಿ, ಸರಿನಾ? ಓಕೆ, ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಳಿ. ನಮ್ಮ ಯೋಗಾಭ್ಯಾಸ ಯಾವಾಗ್ಲೂ ಒಂದು ಪ್ರಾರ್ಥನೆಯೊಂದಿಗೆ ಆರಂಭ ಆಗ್ಬೇಕು. ಅದಕ್ಕಾಗಿ ಪ್ರಾರ್ಥನೆಯೊಂದಿಗೆ ಆರಂಭಿಸೋಣ. ಸುಖವಾಗಿಯೂ ಸ್ಥಿರವಾಗಿಯೂ ಬೆನ್ನಿನ ಮೂಳೆ ನೇರವಾಗಿರ್ಲಿ ಮತ್ತು ಕತ್ತು ನೇರವಾಗಿರ್ಲಿ. ಕಣ್ಗಳು ನಿಧಾನಕ್ಕೆ ಮುಚ್ಚಿರ್ಲಿ. ಎರಡು ಕೈಗಳಲ್ಲಿ ಚಿನ್ಮುದ್ರೆ ಇರ್ಲಿ. ದೀರ್ಘ ಮತ್ತು ಸಹಜ ಉಸಿರಾಟ ಇರಲಿ. ಉಸಿರಾಟದ ಮೇಲೆ ಯಾವುದೇ ತರದ ಒತ್ತಡ ಬೇಡ. ದೀರ್ಘ ಮತ್ತು ಸಹಜ ಉಸಿರಾಟ. ನಿಧಾನಕ್ಕೆ ನಿಮ್ಮ ಗಮನವನ್ನ ನಿಮ್ಮ ಉಸಿರಾಟದಿಂದ ಶರೀರದ ಮೇಲೆ ತೆಗೆದುಕೊಂಡು ಬನ್ನಿ. ಶರೀರದಲ್ಲಿನ ಆಗ್ತಾ ಇರುವಂತಹ ಚಲನಾವಲನಗಳನ್ನ ಗಮನಿಸ್ತಾ ಹೋಗಿ.
ಆ ಗಮನವನ್ನ ನಿಧಾನಕ್ಕೆ ನಿಮ್ಮ ಮನಸ್ಸಿನ ಮೇಲೆ ತೆಗೆದುಕೊಂಡು ಬನ್ನಿ. ಮನಸ್ಸನ್ನ ಕೂಡ ಗಮನಿಸಿ. ನಿಮ್ಮ ಮನಸ್ಸು ನಿಮ್ಮನ್ನು ಬಿಟ್ಟು ಮತ್ತೆಲ್ಲಾದ್ರೂ ಹೋಗ್ತಾ ಇದ್ರೆ ಹೋಗ್ಲಿ, ಒತ್ತಾಯ ಬೇಡ, ಮತ್ತೆ ಹೊರಳಿ ಬರುತ್ತೆ. ಉಸಿರಾಟ, ಮನಸ್ಸು ಮತ್ತು ಶರೀರ ಈ ಮೂರರ ಮಧ್ಯೆ ಹೊಂದಾಣಿಕೆ ಇರಲಿ. ಯಾವುದೇ ತರಹದ ಒತ್ತಡ ಬೇಡ, ಹೊಂದಾಣಿಕೆ ಇರೋದಕ್ಕೆ ಪ್ರಯತ್ನವನ್ನ ನಾವು ಮಾಡೋಣ. ದೀರ್ಘ ಮತ್ತು ಸಹಜ ಉಸಿರಾಟ. ಇವತ್ತಿನ ನಮ್ಮ ಯೋಗಾಭ್ಯಾಸವನ್ನ ಮೂರು ಓಂಕಾರ ಮತ್ತು ಸಹನಾವತು ಮಂತ್ರದೊಂದಿಗೆ ಆರಂಭಿಸೋಣ. ಎರಡು ಕೈಗಳಲ್ಲೂ ನಮಸ್ಕಾರ ಮುದ್ರೆಯಲ್ಲಿ ಇರಲಿ. ಎದೆಯ ಮುಂದೆ ಕೈಗಳನ್ನ ತೆಗೆದುಕೊಂಡು ಬನ್ನಿ. ದೀರ್ಘವಾದ ಉಸಿರನ್ನ ತಗೊಳ್ಳಿ. ಉಸಿರನ್ನ ಹೊರಹಾಕ್ತಾ ನನ್ನೊಂದಿಗೆ ಪಠಿಸಲು ಆರಂಭಿಸಿ. ಆ ಆ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಮೌನವಾಗಿರಿ ಕೆಲವು ಕ್ಷಣಗಳವರೆಗೆ. ಸಕಾರಾತ್ಮಕ ಊರ್ಜಾ ಶಕ್ತಿಯನ್ನ ಗಮನಿಸುತ್ತಾ ಎರಡು ಕೈಗಳ ಮಧ್ಯೆ ರಭಸವಾದ ಘರ್ಷಣೆ ಆಗಲಿ. ಜೋರಾದ ಘರ್ಷಣೆ, ಜೋರಾಗಿ ಉಜ್ಜಿ, ಜೋರಾದ ಘರ್ಷಣೆ. ಎರಡೂ ಅಂಗಗಳಲ್ಲಿ ಶಾಖ ಉಂಟಾದ್ಮೇಲೆ ಎರಡು ಕೈಗಳನ್ನ ಬಟ್ಟಲಾಕಾರದಲ್ಲಿ ಮಾಡ್ಕೊಂಡು ಕಣ್ಗಳ ಮೇಲೆ, ಕಣ್ಗಳನ್ನು 3ರಿಂದ 4 ಬಾರಿ ಕತ್ತಲಲ್ಲಿ ಮಿಟುಕಿಸಿ ಮತ್ತೊಮ್ಮೆ ಎರಡೂ ಕೈಗಳ ಮಧ್ಯೆ ಘರ್ಷಣೆ ಆಗಲಿ. ಎರಡೂ ಅಂಗಗಳ ಶಾಖ ಮತ್ತೊಮ್ಮೆ ಕಣ್ಣಿಗೆ ಕೊಡೋಣ. ಮುಖವನ್ನು ಪ್ರೀತಿಯಿಂದ ಸವರಿ, ಇಡೀ ಶರೀರವನ್ನ ಪ್ರೀತಿಯಿಂದ ಸವರುತ್ತಾ ಭೂಮಿ ತಾಯಿಯನ್ನ ನಮಸ್ಕರಿಸುತ್ತಾ ನಮ್ಮ ಕಣ್ಗಳನ್ನ ತೆರೆಯೋಣ. ನಮಸ್ಕಾರ. ಯೋಗಾಭ್ಯಾಸ ಸೂಕ್ಷ್ಮ ವ್ಯಾಯಾಮ ನೆಕ್ ಮೂವ್ಮೆಂಟ್ ಇಂದ ಸ್ಟಾರ್ಟ್ ಮಾಡೋಣ. ಕುತ್ತಿಗೆಯಲ್ಲಿರುವಂತಹ ಈ ಮೂವ್ಮೆಂಟ್ ಇದು ತುಂಬಾ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ ಈ ಮೂವ್ಮೆಂಟ್ ಮಾಡೋದ್ರಿಂದ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತಾರೆ. ಅಂದ್ರೆ ನೀವು ಗರ್ಭಾವಸ್ಥೆಯಲ್ಲಿದ್ದಾಗ ಹಾರ್ಮೋನ್ ಮೇಲೆ ಕೆಳಗಡೆ ಆಗ್ತಾ ಇರತ್ತೆ. ಸೊ ಅದನ್ನ ಬ್ಯಾಲೆನ್ಸ್ ಮಾಡುವಂತಹ ಒಂದು ಕೀ ಪಾಯಿಂಟ್ ಅಥವಾ ಒಂದು ಮಷೀನ್ ಅಂತಂದ್ರೆ ಇದು ಥೈರಾಯ್ಡ್ ಗ್ಲ್ಯಾಂಡ್. ಸೊ ಇದನ್ನ ಆಕ್ಟಿವ್ ಆಗಿ ಇಟ್ಕೋಬೇಕು. ಹಾರ್ಮೋನ್ಸ್ ಜಾಸ್ತಿ ಆದ್ರೂ ರಿಲೀಸ್ ಆಗುತ್ತೆ ಅಥವಾ ಕಡಿಮೆ ಆದ್ರೂ ರಿಲೀಸ್ ಆಗುತ್ತೆ. ಅದನ್ನ ಬ್ಯಾಲೆನ್ಸ್ ಅಲ್ಲಿ ಇಟ್ಕೋಬೇಕಂದ್ರೆ ಇದನ್ನ ಆಕ್ಟಿವೇಟ್ ಮಾಡ್ಬೇಕು. ಸೊ ಹಾಗಾದ್ರೆ ನೆಕ್ ಮೂವ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ಇದನ್ನ ಕೊಡ್ತಾ ಹೋಗೋಣ.
ಇದರಲ್ಲಿ 4 ವೇರಿಯೇಷನ್ಗಳಿದೆ. ನಾನು 4 ವೇರಿಯೇಷನ್ ಹೇಳ್ತೀನಿ. ಅದರಲ್ಲಿ ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟನ್ನು ಮಾತ್ರ ಮಾಡಿ, ಒತ್ತಾಯ ಇಲ್ಲ. ಆಮೇಲೆ ನಿಮಗೆ ಎಷ್ಟಾಗುತ್ತೆ ಅಷ್ಟನ್ನ ಮಾತ್ರ ಮಾಡಿ. 10 ರೌಂಡ್ ಮಾಡಿ, 5-5 ರೌಂಡ್ ಮಾಡಿ, ಇದು ನಿಮಗ್ ಬಿಟ್ಟಿದ್ದು. ನಿಮ್ಮ ಶರೀರವನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಶರೀರ ನಿಮಗೆ ಹೇಗೆ ಸಪೋರ್ಟ್ ಮಾಡುತ್ತೆ ಹಾಗೆ ಮಾತ್ರ ಬಿಹೇವ್ ಮಾಡ್ತಾ ಹೋಗಿ ದಯವಿಟ್ಟು. ಸೊ ಫಸ್ಟ್ ವೇರಿಯೇಷನ್, ಎಕ್ಸೇಲ್ ಮಾಡ್ತಾ ನಿಧಾನಕ್ಕೆ ನಿಮ್ಮ ಕುತ್ತಿಗೆಯನ್ನ ಮುಂದಕ್ಕೆ ಬಾಗಿಸಿ ನಿಮ್ಮ ಗದ್ದದ ಭಾಗವನ್ನ ಎದೆಯ ಭಾಗಕ್ಕೆ ತಾಕಿಸೋದಕ್ಕೆ ಪ್ರಯತ್ನ ಮಾಡಿ. ಇನ್ಹೇಲ್ ಮಾಡ್ತಾ ನಿಧಾನಕ್ಕೆ ಕುತ್ತಿಗೆ ಭಾಗವನ್ನ ಹಿಂದಕ್ಕೆ ತಗೊಳ್ಳಿ. ಇದು ಒಂದ್ ರೌಂಡ್. ಈ ರೀತಿ 10 ರೌಂಡ್ ಆದ್ರೂ ಮಾಡಿ ಅಥವಾ 5 ರೌಂಡ್ ಆದ್ರೂ ಮಾಡಿ. ಎಕ್ಸೇಲ್ ಮಾಡ್ತಾ ಮುಂದಕ್ಕೆ, ಮತ್ತೆ ಇನ್ಹೇಲ್ ಮಾಡ್ತಾ ಹಿಂದೆ. ಎಕ್ಸೇಲ್ ಫಾರ್ವರ್ಡ್, ಇನ್ಹೇಲ್ ಬ್ಯಾಕ್. ಇದು ಮೂರನೇ ರೌಂಡ್. ಇದೇ ತರ ಇನ್ನು 2 ರೌಂಡ್ ಮಾಡ್ತೀನಿ ನಾನು. 5-5 ರೌಂಡ್ ಅಷ್ಟೇ ಮಾಡ್ತೀನಿ, ಯಾಕಂದ್ರೆ ವಿಡಿಯೋ ಲೆಂದಿ ಆಗುತ್ತೆ. 4 round, last round 5. ನಾವು ಸ್ಲೋಲಿ ಕಮ್ ಇನ್ ಸೆಂಟರ್, ನಿಧಾನಕ್ಕೆ ಬನ್ನಿ. 5 ರೌಂಡ್ ಆಯ್ತು. ಇದನ್ನು ನೀವು 10 ರೌಂಡ್ ಮಾಡ್ಬೇಕು. ಓಕೆ, ನಾನು ಕಡಿಮೆ ಯಾಕೆ ಮಾಡ್ತಾ ಇದ್ದೀನಿ ಆಲ್ರೆಡಿ ಹೇಳಿದೀನಿ, ವಿಡಿಯೋ ಲೆಂದಿ ಆಗುತ್ತೆ, ಹಾಗಾಗಿ ನಾನು ಕಡಿಮೆ ಮಾಡ್ತಾ ಹೋಗ್ತೀನಿ. ಬಟ್ ಕೌಂಟ್ 10 ಇರ್ಲಿ, ಇದು ನೆನಪಿಟ್ಕೊಂಡ್ಬಿಡಿ. ನಾವು ಸೈಡ್ ಬಡ್ ಬೆಂಡಿ, ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಬೆಂಡ್ ರೈಟ್ ಸೈಡ್. ನಿಮ್ಮ ಈ ಕಿವಿಯ ಭಾಗ ಶೋಲ್ಡರ್ ಲೆವೆಲ್ಗೆ ತಾಕಿದ್ರೆ ತಾಕ್ಲಿ, ಇಲ್ಲ ಅಂದ್ರೂ ತೊಂದ್ರೆ ಇಲ್ಲ, ತಾಕ್ಸೋದಕ್ಕೆ ಪ್ರಯತ್ನ ಮಾಡಿ. ಎಕ್ಸೇಲ್ ಮಾಡ್ತಾ ಬೆಂಡ್, ಇನ್ಹೇಲ್ ಸೆಂಟರ್ ಮಾಡಿ, ಎಕ್ಸೇಲ್ ಲೆಫ್ಟ್, ಇನ್ಹೇಲ್ ಸೆಂಟರ್. ಇದು ಒಂದ್ ರೌಂಡ್. ಈ ತರ ಇನ್ನ 4 ರೌಂಡ್. ಉಸಿರನ್ನ ಹೊರ ಹಾಕ್ತಾ ಬೆಂಡ್, ಮಧ್ಯದಲ್ಲಿ ಉಸಿರನ್ನ ತುಂಬ್ಕೋತ, ಉಸಿರನ್ನ ಹೊರ ಹಾಕ್ತಾ left bend, inhale center. 2 rounds. Exhale, inhale, exhale, inhale, exhale, inhale, exhale, inhale. ಇದು 5ನೇ ರೌಂಡ್ ನೋಡಿ. Exhale, inhale, exhale and inhale. ನಾನು ಕೌಂಟ್ ಮಾಡ್ಲಿಲ್ಲ ಅಂದ್ರೂ ನನ್ನ ಮನಸ್ಸಿನಲ್ಲಿ ಕೌಂಟ್ ಆಗ್ತಾ ಹೋಗುತ್ತೆ. ಸೊ 5 ರೌಂಡ್ಗೆ ನಾನು ಸ್ಟಾಪ್ ಮಾಡ್ಬಿಟ್ಟಿರ್ತೇನೆ. ನಾವು ಎಕ್ಸೇಲ್ ಮಾಡ್ತಾ ನಾವು ಟ್ವಿಸ್ಟ್, ಇದು ಮೂರನೇ ವೇರಿಯೇಷನ್. ಎಕ್ಸೇಲ್ ಮಾಡ್ತಾ ಲೆಫ್ಟ್ ಸೈಡ್ ಟರ್ನ್, ನಿಮ್ಮ ಈ ಗದ್ದದ ಭಾಗ ಇದೆಲ್ಲ ಶೋಲ್ಡರ್ ಲೆವೆಲ್ ತೆಗೆದುಕೊಂಡು ಬರೋದಕ್ಕೆ ಪ್ರಯತ್ನ ಮಾಡಿ. Exhale twist, inhale center, exhale twist, inhale center. ನೋಡಿ ಇಲ್ಲಿ ಸ್ಟ್ರೆಚ್ ಬರುತ್ತೆ. ಸೊ ಇಲ್ಲಿ ಬಂದಾಗ ಅದೇ ಏನ್ ಆಕ್ಟಿವೇಟ್ ಆಗ್ಬೇಕಂತ ಹೇಳಿದಿಲ್ಲ, ಅದೇ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. Count 1, exhale, inhale, exhale, inhale. Count 2, exhale, inhale, exhale, inhale. Count 3, exhale, inhale, exhale, inhale. Count 4, exhale, inhale, exhale, inhale. Count 5. ನಾವು ಫೋರ್ತ್ ವೇರಿಯೇಷನ್, ಇದು ರೊಟೇಷನ್ ತುಂಬಾ ಇಂಪಾರ್ಟೆಂಟ್. ಎಕ್ಸೇಲ್ ಮಾಡ್ತಾ ಮುಂದಕ್ಕೆ ಬಾಗಿ, ಇನ್ಹೇಲ್ ಮಾಡ್ತಾ ಸ್ಲೋಲಿ ನಿಮ್ಮ ಕುತ್ತಿಗೆಯನ್ನ ಮೇಲಕ್ಕೆ ತೆಗೆದುಕೊಂಡ್ಬನ್ನಿ, give complete rotation and exhale ಮಾಡ್ತಾ ಬೆಂಡ್. ಗಮನವಿರಲಿ, ಇನ್ಹೇಲ್ ಒಂದ್ ರೌಂಡ್, ಇನ್ಹೇಲ್ ಮಾಡ್ತಾ ಅಪ್, ಎಕ್ಸೇಲ್ ಮಾಡ್ತಾ down. Count 2, inhale up, exhale down. Count 3, inhale up, exhale down. Count 4, last round, inhale up, exhale and down. ಓಕೆನಾ? ನಾವು repeat with other side. Right ಇಂದ ಮಾಡಿದ್ರೆ ಲೆಫ್ಟ್ ಇಂದ ಕೂಡ ಹಾಗೆ ಮಾಡಬೇಕು. 5 round. Inhale slowly up, exhale and down. 1, Inhale up, exhale down 2. Inhale up, exhale down 3. Inhale up, exhale down 4. Inhale up, exhale down 5. Slowly central ಬನ್ನಿ. ನೋಡಿ ಕುತ್ತಿಗೆಯಲ್ಲಿ ಎಷ್ಟು ಎಳೆತ ಇರುತ್ತೆ ನೋಡಿ. ಪ್ರಾಕ್ಟೀಸ್ ತುಂಬಾ ಸಿಂಪಲ್ ಅನ್ಸಿದ್ರು ಅದರ ಪ್ರಭಾವ ಅದ್ಭುತವಾಗಿದೆ ರೀ. ನಂಬಿ ದಯವಿಟ್ಟು. ಜಸ್ಟ್ ರಿಲ್ಯಾಕ್ಸ್, ರಿಲ್ಯಾಕ್ಸ್ ಆಗಿ ಸ್ವಲ್ಪ ಸಮಯದವರೆಗೆ ಮಧ್ಯ ಮಧ್ಯದಲ್ಲಿ ರಿಲ್ಯಾಕ್ಸೇಷನ್ ತಗೋಬೇಕು. ನೋಡಿ, ತುಂಬಾ ಗಡಬಡಿ ಮಾಡ್ಬಿಟ್ಟು ಯೋಗಾಭ್ಯಾಸ ಮಾಡೋ ಹಾಗಿಲ್ಲ, ಶರೀರಕ್ಕೆ ಒತ್ತಾಯ ಮಾಡ್ಬಿಟ್ಟು ಯೋಗಾಭ್ಯಾಸ ಮಾಡೋ ಹಾಗಿಲ್ಲ. ಶರೀರದ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮ ಶರೀರದ ಒಂದು ಅದ್ಭುತವಾದ ಡಾಕ್ಟರ್. ಯಾಕಂದ್ರೆ ನಮ್ ಶರೀರದಲ್ಲಿ ಏನಾಗ್ತಾ ಇದೆ ನಮಗಷ್ಟೇ ಗೊತ್ತಿರುತ್ತೆ, ಹೌದೋ ಇಲ್ಲೋ, ಇನ್ನೊಬ್ರಿಗೆ ಗೊತ್ತಾಗೋದಿಲ್ಲ. ಸೊ ನಿಮ್ಮ ಶರೀರ ಸಪೋರ್ಟ್ ಮಾಡ್ತಾ ಇದೆಯೋ ಇಲ್ಲೋ ಅನ್ನೋದು ಕೂಡ ಅದು ಹೇಳ್ತಾ ಹೋಗುತ್ತೆ. ಸೊ ಅದರ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಮೂಮೆಂಟ್ ರಿಲ್ಯಾಕ್ಸ್ ಆಗಿ ಶೋಲ್ಡರ್ ಮೂವ್ಮೆಂಟ್. ಎರಡು ಕೈಗಳ ಈ ರೀತಿ ಶೋಲ್ಡರ್ ಮೇಲೆ ಇಟ್ಕೊಂಡ್ಬಿಡಿ, ನಿಮ್ಮ ಬೆರಳುಗಳ ಶೋಲ್ಡರ್ ಮೇಲೆ ಇಟ್ಕೊಂಡ್ಬಿಟ್ಟು ಕಂಪ್ಲೀಟ್ ರೊಟೇಷನ್ ಕೊಡಿ. ಇನ್ಹೇಲ್ ಮಾಡ್ತಾ ಅಪ್, ಎಕ್ಸೇಲ್ ಮಾಡ್ತಾ ಡೌನ್. ನೋಡಿ ಎಷ್ಟು ನೀವು ಎಕ್ಸ್ಟೆಂಡ್ ಮಾಡ್ತೀರೋ ಅವಾಗ ಉಸಿರನ್ನು ತುಂಬ್ಕೋಬೇಕು. This is 2 and inhale up, exhale down 3. Inhale up, exhale down 4. Inhale up, exhale and down 5. Anti clockwise reverse ಅಲ್ಲಿ ಕೂಡ ನೀವು ಮುಂದಿಂದ ಮಾಡಿದ್ರೆ ಹಿಂದಿಂದ ಕೂಡ 5 ರೌಂಡ್ ಮಾಡಬೇಕು. ಇನ್ಹೇಲ್ ಮಾಡ್ತಾ ಎಕ್ಸ್ಟೆಂಡ್, ಎಕ್ಸೇಲ್ ಮಾಡ್ತಾ ಈ ರೀತಿ join. Inhale up, exhale down 2. Inhale up, exhale down 3. Inhale up, exhale down 4. Inhale up, exhale and down 5. Just relax. ಎರಡು ಕೈಗಳನ್ನ ಬಿಡಿ. ನೀವು ಈ ರೀತಿ ಮೂವ್ಮೆಂಟ್ ಕೊಟ್ಟಾಗ ನಿಮ್ಮ ಬೆನ್ನಿನಲ್ಲಿ ಎಳೆತ ಬರುತ್ತೆ. ಸೊ ಬೆನ್ನಿನ ನೋವಿನಿಂದ ಸಮಸ್ಯೆ ಮತ್ತೆ ನಿಮ್ಮ ಭುಜ ನೋವಿನಿಂದ ಸಮಸ್ಯೆ ಕೂಡ ಇದು ದೂರ ಆಗುತ್ತೆ. This is very very helpful. ಈಗ ಶೋಲ್ಡರ್ ಆಯ್ತು, ಕುತ್ತಿಗೆ ಆಯ್ತು, ನಾವು ಬರೋದು ಸೊಂಟಕ್ಕೆ. ಬಟ್ ಸೊಂಟದ ಭಾಗದಲ್ಲಿ ಸ್ವಲ್ಪ ಗಮನ ಕೊಡಿ. ಫಸ್ಟ್ ಟ್ರೈಮಿಸ್ಟರ್ ನಲ್ಲಿ ಸೊಂಟವನ್ನ ಮೂವ್ ಮಾಡಬೇಡಿ, ಪ್ಲೀಸ್ ಅಂಡರ್ಸ್ಟ್ಯಾಂಡ್. ಯಾಕಂದ್ರೆ ಬಹಳಷ್ಟು ಜನರದ್ದು ಸ್ವಲ್ಪ ಕಾಂಪ್ಲಿಕೇಶನ್ ಇರುತ್ತೆ. ಯಾಕಂದ್ರೆ ಪ್ರೆಗ್ನೆನ್ಸಿ ಆಗೋದೇ ದೊಡ್ಡ ಸಮಸ್ಯೆ ಇತ್ತೀಚಿನ ಸಮಯದಲ್ಲಿ. ಯಾಕಂದ್ರೆ ನಮ್ಮ ಜೀವನ ಶೈಲಿ, ನಾವು ತಗೊಳ್ಳುವಂತ ಆಹಾರ ಎಲ್ಲವೂ ಕಾರಣವಾಗಿದೆ. ನಾವು ನಡೆಸುವಂತ ಜೀವನ ಪದ್ಧತಿ, ನಾವು ಮಾಡುವಂತ ಕೆಲಸ ಮಾಡುವಂತಹ ವಾತಾವರಣ ಎಲ್ಲವೂ ಏನ್ ಮಾಡುತ್ತೆ, ನಮ್ಮ ಮನಸ್ಸಿನ ಮತ್ತೆ ನಮ್ಮ ಶರೀರದ ಮತ್ತು ನಮ್ಮ ಅಧ್ಯಾತ್ಮದ ಬ್ಯಾಲೆನ್ಸ್ ಅನ್ನ ಕಳೆದು ಹಾಕಿದೆ. ಸೊ ಹಾಗಾಗಿ ಗರ್ಭಧಾರಣೆ ಅನ್ನೋದು ಕೂಡ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಸೊ ಒಂದು ಸರ್ತಿ ಗರ್ಭಧಾರಣೆ ಆದ್ರೆ ಕನ್ಫರ್ಮ್ ಆಗ್ಲಿ, ಅದು 3 ತಿಂಗಳವರೆಗೆ ಚೆನ್ನಾಗಿ ಬೇಬಿ ಬೆಳೀಲಿ. ಸೊ ಹಾಗಾಗಿ ಇಲ್ಲಿ ಯಾವುದೇ ತರದ ರಿಸ್ಕ್ ತಗೋಬೇಡಿ, ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೊಳ್ಳಿ, ಯಾವುದೇ ತರದ ರಿಸ್ಕ್ ತಗೊಳ್ಬೇಡಿ. ಕ್ಲಿಯರ್? ಈಗ ನಾನು ಇಲ್ಲಿ ಫಸ್ಟ್ ಟ್ರೈಮಿಸ್ಟರ್ ನಲ್ಲಿ ಟ್ರಂಕಿಗೆ ಮೂವ್ಮೆಂಟ್ ಕೊಡ್ತಾ ಇಲ್ಲ, ಕೊಡೋದು ಇಲ್ಲ, ನಾ ಕೊಡೋದಕ್ಕೆ ಹೇಳೋದು ಇಲ್ಲ. ಓಕೆ, ಅದ್ ನಿಮ್ ಜಾಗದಲ್ಲಿ ನಾನೇ ಇದ್ದಿದ್ರು ನಾನು ಕೊಡ್ತಿರ್ಲಿಲ್ಲ, ನಾನು ಮಾಡಿಸ್ತಿದ್ದೆ, ಆದ್ರೆ ನಾನ್ ಸ್ವತಃ ಮಾಡ್ತಿರ್ಲಿಲ್ಲ. ಇದು ಪಕ್ಕಾ ಕಂಡೀಷನ್.
ಸೊ ಟ್ರಂಕ್ ಮೂವ್ಮೆಂಟ್ ಬೇಡ, ನಿಧಾನಕ್ಕೆ ಕೆಳಗಡೆ ಬರೋಣ. ಇದು ಹಿಪ್ ಮೂವ್ಮೆಂಟ್ ಆಗ್ಲಿ ಅಥವಾ ನಿಮ್ಮ ನೀ ಮೂವ್ಮೆಂಟ್ ಆಗ್ಲಿ, ಕಾಲುಗಳನ್ನ ಈ ರೀತಿ ಉದ್ದ ಬಿಟ್ಕೊಂಡ್ಬಿಡಿ, ಹೇಳ್ತಾ ಹೋಗ್ತೀನಿ. ಸೊ ಇಷ್ಟೇ ಸಿಂಪಲ್, ಇಷ್ಟೇ ಯೋಗಾಭ್ಯಾಸ ಮಾಡಿದ್ರು ಸಾಕು. ಏನೇನು ಬದಲಾವಣೆ ಆಗ್ಬೇಕು ಶರೀರದಲ್ಲಿ ಅದಾಗತ್ತೆ, ನಿಮ್ಗೆ ಸಪೋರ್ಟ್ ಕೂಡ ಆಗುತ್ತೆ. ಎರಡು ಕೈಗಳ ಈ ರೀತಿ ಹಿಂದಕ್ಕೆ ಇಟ್ಕೊಳ್ಳಿ, ಆಧಾರ ಆಗುತ್ತೆ. ಯಾಕೆ ಗೊತ್ತಾ? ಸಪೋರ್ಟ್ ಕಂಪ್ಲೀಟ್ ಆಗಿ ಸಿಗುತ್ತೆ. ಓಕೆ, ಸೊ ಈಗ ನೀ ಮೂವ್ಮೆಂಟ್, ನೀನಲ್ಲಿ ತುಂಬಾ ವೇರಿಯೇಷನ್ ಇದೆ. ನೀವು ಈ ರೀತಿ ಫೋಲ್ಡ್ ಮತ್ತು ರಿಲೀಸ್ ಕೂಡ ಮಾಡ್ಬೋದು. ನಾ ಫೋಲ್ಡ್ ಮತ್ತು ರಿಲೀಸ್ ಮಾಡೋದಕ್ಕೆ ಬೇಡ ಅಂತೀನಿ. ಯಾಕೆ ಹೇಳಿ? ನಾನು ಹೇಳಿದ್ದೆ ನೆನಪಿದ್ಯಾ? ಯಾವ ಯೋಗಾಭ್ಯಾಸ ಮಾಡಬಾರ್ದು ಗರ್ಭಿಣಿಯರು ಮೊದಲನೇ ಟ್ರೈಮಿಸ್ಟರ್ ಅಲ್ಲಿ, ಎಂಥ ಯೋಗಾಭ್ಯಾಸ ಅಥವಾ ಎಲ್ಲಿ ಮೂವ್ಮೆಂಟ್ ಕೊಡಬಾರ್ದು ಅನ್ನೋದಕ್ಕೆ ಉತ್ತರ, ಯಾವ ಯೋಗಾಭ್ಯಾಸದಿಂದ ನಿಮ್ಮ ಕೆಳ ಹೊಟ್ಟೆಯ ಮೇಲೆ ಭಾರ ಬೀಳುತ್ತೋ ಅಂತಹ ಯೋಗಾಭ್ಯಾಸವನ್ನ ದಯವಿಟ್ಟು ಮಾಡಬೇಡಿ. ಸೊ ಈಗ ಅಬ್ಸರ್ವ್ ಮಾಡಿ, ಈಗ ಇಲ್ಲಿ ಮಾಡ್ತಾ ಇದ್ರೆ ಏನಾಗುತ್ತೆ? ಸೊ ಪ್ರೆಷರ್ ಸ್ವಲ್ಪ ಇಲ್ಲಿ ಬರುತ್ತೆ, ಹೊಟ್ಟೆ ಮೇಲೆ ಬರುತ್ತೆ. ಸೊ ಹಾಗಾಗಿ ಫೋಲ್ಡ್ ಮಾಡೋದು ಬೇಡ ಅಂತಂದೆ, ಆ ಕಾರಣ. This is the scientific reason. ಅರ್ಥ ಆಯ್ತಲ್ಲ? ಸೊ ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವ ಯೋಗಾಭ್ಯಾಸದಿಂದ, ಯಾವ ಶರೀರದಲ್ಲಿ ಯಾವ ಮೂವ್ಮೆಂಟ್ ಇಂದ ನಿಮ್ಮ ಕೆಳ ಹೊಟ್ಟೆಯ ಭಾಗದ ಮೇಲೆ ಭಾರ ಬೀಳ್ತಾ ಇದೆಯೋ ಆ ಯೋಗಾಭ್ಯಾಸವನ್ನ ಮಾಡಬೇಡಿ. ಕ್ಲಿಯರ್? Okay, good. So ಹಾಗಾದ್ರೆ ನಾವು ತುಂಬಾ ಸಿಂಪಲ್ ಆಗಿ ಮಾಡ್ತಾ ಇರ್ತೀವಿ. ನೊನ್ನಿ ಮೂವ್ಮೆಂಟ್ ಅಲ್ಲಿ ನೀನೇ ಈ ರೀತಿ ಟೈಟ್ ಮಾಡಿ ಮತ್ತೆ ರಿಲೀಸ್ ಮಾಡಿ. ಇದು ಕ್ಲೋಸ್ ಆಗಿ ತೋರ್ಸೋದಕ್ಕಾಗೋದಿಲ್ಲ, ಯಾಕಂದ್ರೆ ನಾನೇ ವಿಡಿಯೋ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನನ್ಗೆ ಮಾಡೋದಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಗೊತ್ತಾಗುತ್ತೆ ನಿಮ್ಗೆ. ಟೈಟ್ ಮಾಡಿ ಮತ್ತೆ release, tight release, tight release. ನೋಡಿ ಮೂವ್ಮೆಂಟ್ ಗೊತ್ತಾಗ್ತಾ ಇದೆ. 1 2 3 4 5 6 7 8 9 and 10. Simple, ಇಷ್ಟೇ. ಓಕೆ, ಈಗ ಸ್ವಲ್ಪ ಕಾಲುಗಳಿಗೆ, ಈ ಆಂಕಲ್ಗಳಿಗೆ ಮೂವ್ಮೆಂಟ್ ಕೊಡೋಣ. ಸೊ ಆಂಕಲ್ ಅಲ್ಲಿ ಎರಡು ವೇರಿಯೇಷನ್ ತೋರಿಸ್ತೀನಿ ನಿಮ್ಗೆ. ನೀವು ಎರಡು ಕೂಡ ಮಾಡಬಹುದು ಅಥವಾ ಒಂದು ಕೂಡ ಮಾಡಬಹುದು. ಎಕ್ಸೇಲ್, ಇನ್ಹೇಲ್, ಸಹಜ ಉಸಿರಾಟ. 1 2 3 4 5 6 7 8 9 and 10. ನೋಡಿ 10 10 ಹೇಳಿದೆ. ಮತ್ತೆ ಈ ಕಡೆ ಕ್ಲಾಕ್ ವೈಸ್ ಮತ್ತೆ anti clockwise rotation. 1 2 3 4 5 6 7 8 9 and 10. Reverse. 1 2 3 4 5 6 7 8 9 and 10. Right? Okay. So ಸೂಕ್ಷ್ಮ ವ್ಯಾಯಾಮ ಆಯ್ತು. ಇದರಲ್ಲಿ ಇನ್ನು ಕೆಲವು ಸೂಕ್ಷ್ಮ ವ್ಯಾಯಾಮ, ಶೋಲ್ಡರ್ ಮೂವ್ಮೆಂಟ್ ಕೊಟ್ಟಿದ್ದೀವಿ, ಎಲ್ಬೋಗಳಿಗೆ ಮೂವ್ಮೆಂಟ್ ಕೊಡೋದು ಹೇಳ್ತೀನಿ. ಎರಡು ಕೈಗಳ ಈ ರೀತಿ ಮುಮ್ಮುಖವಾಗಿ ಚಾಚಿ, ಅಂಗೈಗಳನ್ನು ಮೇಲ್ಮುಖವಾಗಿರಿಸಿ, ಮತ್ತೆ ಎರಡು ಕೈಗಳನ್ನು ಫೋಲ್ಡ್ ಮಾಡಿ ಮತ್ತೆ ರಿಲೀಸ್ ಮಾಡಿ. ಇದು ಇಲ್ಲಿಂದ ಏನಾಗುತ್ತೆ, ಎಲ್ಬೋಗೆ ಮೂವ್ಮೆಂಟ್ ಸಿಗುತ್ತೆ. 1 2 3 4 and 5. 5 ಸಾಕು. ಇನ್ನ ಕೈಗಳನ್ನು ಈ ರೀತಿ ಹೊರಗಡೆ ಚಾಚಿ ಮುಷ್ಟಿ ಮಾಡಿ ಮತ್ತೆ ಬಿಡಿ. 1 2 3, 4 and 5. ಐದೈದು ಸಾಕು. ಮತ್ತೊಮ್ಮೆ ಮತ್ತೊಮ್ಮೆ ಮುಷ್ಟಿ ಮಾಡ್ಬೇಕು. ಈ ಹೆಬ್ಬೆರಳನ್ನ ನಿಮ್ಮ ರಿಂಗ್ ಫಿಂಗರ್ ಕೆಳಗಡೆ ಇಟ್ಕೊಳ್ಳಿ, ಮತ್ತೆ ಮುಷ್ಟಿ ಮಾಡಿ ರೊಟೇಷನ್ ಕೊಡಿ, clockwise anti clockwise. 1, 2, 3, 4 and 5. Reverse 1, 2, 3, 4 and 5. ಅರ್ಥ ಆಯ್ತಲ್ಲ ಎಷ್ಟು ಸರಳವಾಗಿದೆ. ಸೊ ಇದಕ್ಕೆ ಬಿಟ್ಟು ಕೆಲವು ಪ್ರಾಣಾಯಾಮಗಳು ಕೂಡ ಇಂಪಾರ್ಟೆಂಟ್. ಫಸ್ಟ್ ಟ್ರೈಮೆಸ್ಟರ್ ಅಲ್ಲಿ ಮಾಡಬಹುದು, ಪ್ರಾಣಾಯಾಮ ಮಾಡ್ಲೇಬೇಕು, ಪ್ರಾಣಾಯಾಮ ತುಂಬಾ ಇಂಪಾರ್ಟೆಂಟ್. ಸೊ ಪ್ರಾಣಾಯಾಮದಿಂದ ಏನಾಗುತ್ತೆ, ನಿಮಗೆ ಬಾಡಿಗೆ ಜಾಸ್ತಿ ಆಕ್ಸಿಜನ್ ಸಿಗುತ್ತೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಆದಷ್ಟು ಸಮಯದಲ್ಲಿ ಹೇಳ್ತಾನೆ ಇರ್ತೀನಿ, ಏನು ಅಂತಂದ್ರೆ less oxygen supply is the main cause of all disease. ಅಂದ್ರೆ ನಮ್ಮ ಶರೀರಕ್ಕೆ ಎಷ್ಟು ಕಡಿಮೆ ಆಕ್ಸಿಜನ್ ಸಿಗುತ್ತೋ ಅದು ನಮ್ಮ ಶರೀರದಲ್ಲಿ ಅನೇಕ ಸಮಸ್ಯೆಗೆ ದಾರಿ ಮಾಡಿಕೊಡುತ್ತೆ. ಸೊ ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆಕ್ಸಿಜನ್ ತಗೊಳ್ಳಿ. ಸೊ ಆಕ್ಸಿಜನ್ ತಗೊಳ್ಳೋದಕ್ಕೆ ಇನ್ನೊಂದು ಮಾಧ್ಯಮ ಏನು? ಪ್ರಾಣಾಯಾಮ. ಸೊ ಪ್ರಾಣಾಯಾಮದ ಮುಖಾಂತರ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಆಕ್ಸಿಜನ್ ಅನ್ನು ತಗೊಳ್ಳೋಣ. ಈ ಮೊದಲನೇದಾಗಿ ಅದರಲ್ಲಿ ಪ್ರಾಣಾಯಾಮದಲ್ಲಿ ಅನುಲೋಮ ವಿಲೋಮನ ಹೇಳ್ತೀನಿ. ಓಕೆ, ಸೊ ಅನುಲೋಮ ವಿಲೋಮದಲ್ಲಿ ನಿಮ್ಮ ಲೆಫ್ಟ್ ಹ್ಯಾಂಡ್ ಅಲ್ಲಿ ಚಿನ್ ಮುದ್ರೆ ಇರ್ಲಿ, ರೈಟ್ ಹ್ಯಾಂಡ್ ಅಲ್ಲಿ ನಾಸಿಕ ಮುದ್ರೆ. ನನ್ನ ಕ್ಯಾಮೆರಾ ಫ್ರಂಟ್ ಇರೋದ್ರಿಂದ ನಿಮ್ಗೆ ಉಲ್ಟಾ ಕಾಣುತ್ತೆ, ಬಟ್ ನಾನು ಹೇಳ್ತಾ ಇರೋದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ಮಾಡಿ. ಸೊ ಅನುಲೋಮ ವಿಲೋಮ, ರೈಟ್ ಹ್ಯಾಂಡ್ ಅಲ್ಲಿ ನಾಸಿಕ ಮುದ್ರೆ, ಎರಡು ಕೈಗಳನ್ನ ಬೆರಳುಗಳನ್ನ ಇಂಡೆಕ್ಸ್ ಫಿಂಗರ್ ಮತ್ತು ಸೆಂಟರ್ ಫಿಂಗರ್ ಅನ್ನ ಈ ರೀತಿ ಫೋಲ್ಡ್ ಮಾಡಿ, ಇಲ್ಲ ನೀವು ರಿಂಗ್ ಫಿಂಗರ್ ಮತ್ತು ಲಿಟಲ್ ಫಿಂಗರ್ ಅನ್ನು ಕೂಡ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಈ ಮೂಗನ್ನು ಕ್ಲೋಸ್ ಓಪನ್ ಮಾಡೋದಕ್ಕೆ ಬಳಸ್ತೀವಿ. ಇಲ್ಲ ಅಂತಂದ್ರೆ ಏನು ಕಂಡೀಷನ್ ಇಲ್ಲ, ನಿಮ್ಗೆ ಹೇಗಾಗುತ್ತೋ ಹಾಗೆ ಮಾಡಿ. ಅರ್ಥ ಆಯ್ತಲ್ಲ? ಅದನ್ನು ಬರ್ಲಿಲ್ಲ ಅಂದ್ರೆ ಹೇಗೆ ಬೇಕಾದ್ರೆ ಹಾಗೆ ಮಾಡಿ, ಕೈ ಹೇಗಾದ್ರೆ ಇಟ್ಕೊಳ್ಳಿ. ಬಟ್ ಈ ರೀತಿ ಕೂಡ ಮಾಡಬಹುದು, ಈ ರೀತಿ ಕೂಡ ಮಾಡಬಹುದು, ಅಥವಾ ನಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಕೂಡ ಮಾಡಬಹುದು. ಹೇಳ್ಕೊಟ್ಟಿನಿ ವೇರಿಯೇಷನ್, ಸೊ ಈ ಕನ್ಫ್ಯೂಷನ್ ಇಲ್ಲ ಅನ್ಕೋತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಎರಡು ಕೈಗಳನ್ನ ಲೆಫ್ಟ್ ಹ್ಯಾಂಡ್ ಅಲ್ಲಿ ಚಿನ್ ಮುದ್ರೆ, ರೈಟ್ ಹ್ಯಾಂಡ್ ಅಲ್ಲಿ ನಾಸಿಕ ಮುದ್ರೆ. ಯಾವ ನೋಸ್ಟ್ರಿಲಿಂದ ಹೇಗೆ ಇನ್ಹೇಲ್ ಮಾಡ್ಬೇಕು ಹೇಳ್ತಾ ಹೋಗ್ತೀನಿ, ಗಮನವಿಟ್ಟು ಕೇಳ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ಮಾಡ್ತಾ ಹೋಗಿ. ಕಣ್ಣನ್ನ ಮುಚ್ಚಿರ್ಲಿ, ನಿಮ್ಮ ಹೆಬ್ಬೆರಳನ್ನ ರೈಟ್ ನೋಸ್ಟ್ರಿಲ್ ಮೇಲೆ ಇಡಿ, ಮುಚ್ಚಿ, ರೈಟ್ ನೋಸ್ಟ್ರಿಲ್ ಅನ್ನ ಮುಚ್ಚಿ ಲೆಫ್ಟ್ ಇಂದ ಇನ್ಹೇಲ್ ಮಾಡಿ, ಇನ್ಹೇಲ್ ಲೆಫ್ಟ್. ಇನ್ಹೇಲ್ ಮಾಡಿದ್ಮೇಲೆ ಎಕ್ಸೇಲ್ ಮಾಡೋ ಹಾಗಿಲ್ಲ, ಲೆಫ್ಟ್ ನೋಸ್ಟ್ರಿಲ್ ಅನ್ನ ಕ್ಲೋಸ್ ಮಾಡಿ ರೈಟ್ ಇಂದ ಎಕ್ಸೇಲ್ ಮಾಡಿ, ಉಸಿರನ್ನ ಹೊರಹಾಕಿ. ಈ ರೀತಿ ಕೇಳಿಸ್ತಾ ಇದೆ ಅನ್ಕೋತೀನಿ. ಆಮೇಲೆ ಲೆಫ್ಟ್ ಮತ್ತೆ ರೈಟ್ ಇಂದ ಇನ್ಹೇಲ್ ಮಾಡಿ, ಲೆಫ್ಟ್ ಇಂದ ಎಕ್ಸೇಲ್. ಅರ್ಥ ಆಯ್ತಲ್ಲ? ಆಗ್ಲಿಲ್ಲ ಅಂದ್ರೆ ಮತ್ತೊಮ್ಮೆ ಕೇಳಿ. ರೈಟ್ ಅನ್ನ ಕ್ಲೋಸ್ ಮಾಡಿ, ಲೆಫ್ಟ್ ಇಂದ ಇನ್ಹೇಲ್, ಇನ್ಹೇಲ್ ಆದ್ಮೇಲೆ ಲೆಫ್ಟ್ ಅನ್ನ ಕ್ಲೋಸ್ ಮಾಡಿ, ರೈಟ್ ಇಂದ ಎಕ್ಸೇಲ್. ಲೆಫ್ಟ್ ಕ್ಲೋಸ್ ಇರಲಿ, ರೈಟ್ ಇಂದ ಇನ್ಹೇಲ್, ಲೆಫ್ಟ್ ಇಂದ ಎಕ್ಸೇಲ್. ಇದು ಒಂದ್ ರೌಂಡ್. ಈ ತರ ಇನ್ನು ಮೂರ್ ರೌಂಡ್ ಮಾಡೋಣ. ಲೆಫ್ಟ್ ಇಂದ ಇನ್ಹೇಲ್, ರೈಟ್ ಇಂದ ಎಕ್ಸೇಲ್, ರೈಟ್ ಇಂದ ಇನ್ಹೇಲ್, ಲೆಫ್ಟ್ ಇಂದ ಎಕ್ಸೇಲ್.
ಇದು ಮೂರನೇ ರೌಂಡ್. ಲೆಫ್ಟ್ ಇಂದ ಇನ್ಹೇಲ್, ರೈಟ್ ಇಂದ ಎಕ್ಸೇಲ್, ರೈಟ್ ಇಂದ ಇನ್ಹೇಲ್, ಲೆಫ್ಟ್ ಇಂದ ಎಕ್ಸೇಲ್. ಲಾಸ್ಟ್ ರೌಂಡ್, ಇದು ನಾಲ್ಕನೇ ರೌಂಡ್. ಲಾಸ್ಟ್ ರೌಂಡ್ ಮಾಡೋಣ. Inhale left, exhale right, inhale right, exhale left. ಈ ರೀತಿ ನಿಧಾನಕ್ಕೆ ಕೈ ಬಿಡಿ. ಈಗ 5 ರೌಂಡ್ ಮಾಡ್ಬೇಕಾ ಮೇಡಮ್ ಅಂತ ನಿಮ್ ಪ್ರಶ್ನೆ ಇರ್ಬೋದು. ಇಲ್ಲ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜಾಸ್ತಿ ಮಾಡಿ. ಬಟ್ ಆರಂಭದಲ್ಲಿ ನಿಮ್ಮ ಶರೀರ ನಿಮ್ಮ ಎಷ್ಟು ಸಹಾಯ ಮಾಡುತ್ತೋ ಅಷ್ಟು ಮಾತ್ರ ಮಾಡಿ. 1 ನಿಮಿಷ ಆಗ್ಲಿ ಅಥವಾ 30 ಸೆಕೆಂಡ್ ಆಗ್ಲಿ ಅಥವಾ 10 ರೌಂಡ್ ಆಗ್ಲಿ, 20 ರೌಂಡ್. ರೌಂಡ್ ಅಂತ ತಗೊಂಡಾಗ 10-20 ರೌಂಡ್ ಹೋಗಿ, ಅಲ್ಲ ನಿಮಿಷಗಳು ತಗೊಂಡಾಗ 1 ನಿಮಿಷದಿಂದ ಸ್ಟಾರ್ಟ್ ಮಾಡಿ. 1 ನಿಮಿಷ, 2, 3, 5, 10 ಈ ರೀತಿ 15 ನಿಮಿಷ ತನಕವನ್ನು ನಾವು ಮಾಡಬಹುದು. ಎಷ್ಟು ಜಾಸ್ತಿ ಮಾಡ್ತೀವೋ ಅಷ್ಟು ಬೆನಿಫಿಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಪ್ರಾಣಾಯಾಮದ ಪ್ರಮಾಣವನ್ನ, ಕ್ವಾಂಟಿಟಿಯನ್ನ ಹೆಚ್ಚಿಸಿ. ಇದು ಅನುಲೋಮ ವಿಲೋಮ ಪ್ರಾಣಾಯಾಮ. ಇದರಲ್ಲಿ ಇನ್ನೊಂದು ಭ್ರಮರಿ ಪ್ರಾಣಾಯಾಮ, ತುಂಬಾ ಅದ್ಭುತವಾದ ಪ್ರಾಣಾಯಾಮ ರೀ. ಇದು ಗರ್ಭಿಣಿಯರಿಗೆ ಒಂದು ವರವಾಗಿ ಇದೆ ಅಂತ ಹೇಳ್ಬೋದು. ಯಾಕ ಗೊತ್ತಾ? ಗರ್ಭಿಣಿಯರಲ್ಲಿ ತುಂಬಾ ಸಮಸ್ಯೆಗಳಿರುತ್ತೆ ನೋಡಿ. ಮೂಡ್ ಸ್ವಿಂಗ್ ಆಗ್ತಾ ಇರತ್ತೆ, ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಹೋಗುತ್ತೆ, ಮನಸ್ಸಿನ ಪರಿಸ್ಥಿತಿ ಬದಲಾಗ್ತಾ ಹೋಗುತ್ತೆ, ಶರೀರದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಸೊ ಪಾಪ ಅವ್ರದ್ದು ಈ ಕಂಡೀಷನ್ ಇದೆಲ್ಲ ತುಂಬಾ ಕ್ರಿಟಿಕಲ್ ಆಗಿರುತ್ತೆ. ಕೂತಿದ್ರೆ ಕೂರ್ಬೇಕು ಅನ್ಸೋದಿಲ್ಲ, ಮಲ್ಕೊಂಡಿದ್ರೆ ಮಲ್ಕೋಬೇಕು ಅನ್ಸೋದಿಲ್ಲ, ವಾಮಿಟ್ ಆಗ್ತಾ ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಇದು ನಿಮ್ಗೆ ಪೇಷನ್ಸ್ ಕೊಡುತ್ತೆ. ಏನು? ಭ್ರಮರಿ ಪ್ರಾಣಾಯಾಮ. ಹಾಗಾಗಿನೇ ನಾನು ಹೇಳೋದು, ಈ ಭ್ರಮರಿ ಪ್ರಾಣಾಯಾಮ ಗರ್ಭಿಣಿಯರಿಗೆ ವರವಾಗಿ ಬಂದಿದೆ. ಸೊ ಪೇಷನ್ಸ್ ಬರುತ್ತೆ. ಡೆಲಿವರಿ ಟೈಮಲ್ಲಿ, ಲೇಬರ್ ಟೈಮಲ್ಲಿ ಕೂಡ ನಿಮಗೆ ಪೇಷನ್ಸ್ ಇರುತ್ತೆ, ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲ್ ಅಲ್ಲಿ ಇರುತ್ತೆ. ಅಂದ್ರೆ ಕಂಪೇರಿಟಿವ್ಲಿ ಯಾವುದೇ ಯೋಗಾಭ್ಯಾಸ ಮಾಡದೇ ಇರೋರಿಗೂ ಮತ್ತು ನಿಮಗ್ ಕಂಪೇರ್ ಮಾಡಿದಾಗ ನೀವು ತುಂಬಾ ಅದ್ಭುತ, ಒಂದು ಅಲ್ಟಿಮೇಟ್ ಲೆವೆಲ್ ಅಲ್ಲಿ ಇರ್ತೀರಿ. ನೀವು ಎಲ್ಲವನ್ನು ಹ್ಯಾಂಡಲ್ ಮಾಡುವಂತಹ ಕೆಪಾಸಿಟಿ ನಿಮಗ್ ಬರುತ್ತೆ. ಯಾವ್ದರಿಂದ? ಭ್ರಮರಿ ಪ್ರಾಣಾಯಾಮದಿಂದ, ಅಂದ್ರೆ ಮಾನಸಿಕ ಲೆವೆಲ್ ಅಲ್ಲಿ. ಸೊ ಕಂಟ್ರೋಲ್ ಅಲ್ಲಿ ಇರ್ತೀರಿ. ಅರ್ಥ ಆಯ್ತಲ್ಲ? ಸೊ ಭ್ರಮರಿ ಪ್ರಾಣಾಯಾಮ ಹೇಗ್ ಮಾಡ್ಬೇಕು ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ಥಂಬ್ ಫಿಂಗರ್ ಅನ್ನ ಈ ರೀತಿ ಕಿವಿ ಮೇಲೆ ಇಟ್ಕೊಳ್ಳಿ. ತುಂಬಾ ಸ್ಲೋ ಆಗಿರ್ಬೇಕು, ಪ್ರೆಸ್ ಕೊಡ್ಬೇಡಿ, ಜೋರಾಗಿ ಒತ್ತಬೇಡಿ, ನಿಧಾನಕ್ಕೆ ಜಂಟ್ಲಾಗಿ ಪ್ಲೇಸ್ ಮಾಡಿ. ನಿಮ್ಮ ಇಂಡೆಕ್ಸ್ ಫಿಂಗರ್ ಅನ್ನ ಈ ರೀತಿ ಐಬ್ರೋಸ್ ಮೇಲಿಡಿ, ಮೂರು ಬೆರಳುಗಳನ್ನ ಈ ರೀತಿ ಕಣ್ಗಳ ಮೇಲೆ. ಇದು ಸರಳವಾದ ವಿಧಾನ ಹೇಳ್ತೀನಿ, ಇದರಲ್ಲಿ ವೇರಿಯೇಷನ್ ಇದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಸರಳವಾಗಿ ಮಾಡಿ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಏನ್ ಮಾಡ್ಬೇಕು, ಇಲ್ಲಿ ಇನ್ಹೇಲ್ ಮಾಡ್ಬಿಟ್ಟು ಎಕ್ಸೇಲ್ ಮಾಡ್ತಾ ಮೂಗಿನಿಂದ ಭ್ರಮರನಾದವನ್ನ ಅಂದ್ರೆ ಹನಿ ಬಿ ಸೌಂಡ್ ಮಾಡ್ತಾ ಹೋಗ್ಬೇಕು. ನಾನ್ ಮಾಡ್ತಾ ಹೋಗ್ತೀನಿ, ಒಂದ್ಸರ್ತಿ ಅಬ್ಸರ್ವ್ ಮಾಡಿ, ಆಮೇಲೆ ನೀವು ಪ್ರಾಕ್ಟೀಸ್ ಮಾಡಿ. ಇನ್ಹೇಲ್ ಮಾಡಿ ಸ್ಟಾರ್ಟ್ ಮಾಡಿ. 5 ರೌಂಡ್ ಮಾಡ್ತೀನಿ, ನೋಡ್ಕೊಳ್ಳಿ.
ನಿಧಾನಕ್ಕೆ ಕೈಗಳನ್ನು ಬಿಡಿ, ಕಣ್ಗಳು ಬಿಡಬೇಡಿ, ಕಣ್ಮುಚ್ಚಿರಿ. ನಿಧಾನಕ್ಕೆ ಕೈಗಳನ್ನು ಬಿಡಿ, ಎರಡು ಕೈಗಳಲ್ಲಿ ಚಿನ್ಮುದ್ರೆ. ಮುಂದಿನ ಪ್ರಾಕ್ಟೀಸ್ ಅನ್ನ ಹೇಳ್ತೀನಿ, ಮತ್ತೆ ಕೆಲವು ವಿಷಯಗಳನ್ನ ಮಾತಾಡ್ತೀನಿ. ಓಂಕಾರನಾದ. ಈ ಓಂಕಾರನಾದ ನಾವು 3 ಬಾರಿ ಓಂಕಾರನಾದವನ್ನ ಮಾಡೋಣ, ಮತ್ತೊಂದು ಶಾಂತಿ ಮಂತ್ರವನ್ನ ಹೇಳ್ಬಿಡೋಣ. ಎರಡು ಕೈಗಳಲ್ಲಿ ಚಿನ್ಮುದ್ರೆಯಲ್ಲಿ ದೀರ್ಘವಾದ ಉಸಿರು ತಗೊಳ್ಳಿ, 3 ಬಾರಿ ಓಂಕಾರ ಮಾಡಿ ನನ್ನೊಂದಿಗೆ. ಆ ಆ ಆ. ನನ್ನೊಂದಿಗೆ ಶಾಂತಿ ಮಂತ್ರವನ್ನು ಹೇಳಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಮೌನವಾಗಿರಿ ಕೆಲವು ಕ್ಷಣಗಳವರೆಗೆ. ಮನಸ್ಸಿನಲ್ಲಿ, ಶರೀರದಲ್ಲಿ ಮತ್ತು ಆತ್ಮದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನ ಮತ್ತೆ ಆ ಪ್ರಶಾಂತತೆಯನ್ನ ಅನುಭವಿಸ್ತಾ ಹೋಗಿ. ಸಕಾರಾತ್ಮಕ ಊರ್ಜಾ ಶಕ್ತಿಯನ್ನು ಗಮನಿಸಿ. ಎರಡು ಕೈಗಳ ಮಧ್ಯೆ ಘರ್ಷಣೆ ಮಾಡಿ, ಜೋರಾದ ಘರ್ಷಣೆ ಆಗ್ಲಿ. ಕಣ್ಗಳನ್ನ ತೆರಿಬೇಡಿ ದಯವಿಟ್ಟು. ಎರಡು ಅಂಗಗಳ ಶಾಖ ಕಣ್ಣಿಗೆ ಕೊಡಿ. ಎರಡು ಅಂಗಗಳನ್ನು ಕಣ್ಗಳ ಮೇಲೆ ಕೆಲವು ಕ್ಷಣಗಳಿಗೆ ಹೋಲ್ಡ್ ಮಾಡಿ. ಇದೇ ತರ ಮುಖವನ್ನು ಪ್ರೀತಿಯಿಂದ ಸವರಿ, ಇಡೀ ಶರೀರವನ್ನು ಪ್ರೀತಿಯಿಂದ ಸವರುತ್ತಾ ಮತ್ತೊಮ್ಮೆ ಭೂಮಿ ತಾಯಿಯನ್ನ ನಮಸ್ಕರಿಸುತ್ತಾ ನಿಧಾನಕ್ಕೆ ಕಣ್ಗಳನ್ನ ತೆರೆಯೋಣ. ಸೊ ಅರ್ಥ ಆಯ್ತಲ್ಲ ಏನೇನ್ ಯೋಗಾಭ್ಯಾಸ ಮಾಡ್ಬೇಕು. ಇದಕ್ಕೂ ಮೀರಿ ಇನ್ನು ಏನಾದ್ರೂ ನಿಮಗೆ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ. ಆಮೇಲೆ ಮೊದಲನೇ ಟ್ರೈಮಿಸ್ಟರ್ ಅಲ್ಲಿ ಇಷ್ಟೇ ಯೋಗಾಭ್ಯಾಸ ಮಾಡಿ, ಇಷ್ಟೇ ಮಾಡಿ. ಇದಕ್ಕೂ ಬೇಡಿ ಏನಾದ್ರೂ ಬೇಕಿದ್ರೆ ಕೇಳಿ ಅಂತ ಹೇಳಿದ್ರೆ ದಯವಿಟ್ಟು ಕೇಳಿ. ಓಕೆ, ಸೊ ಇದಕ್ಕೆ ಮೀರಿ ಎರಡನೇ ಟ್ರೈಮಿಸ್ಟರ್, ನೀವು ಎರಡನೇ ಟ್ರೈಮಿಸ್ಟರ್ ಅಲ್ಲಿ ಎಂಟ್ರಿ ಹೊಡೆದಾಗ ಕೆಲವು ಬೇರೆ ಯೋಗಾಭ್ಯಾಸ ಮಾಡ್ಬೇಕು. ಅದಕ್ಕೆ ಮತ್ತೊಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ, ನಿಮ್ಮ ರೆಫರೆನ್ಸ್ಗಾಗಿ ನೋಡ್ತಾ ಹೋಗಿ. ಇಷ್ಟು ಯೋಗಾಭ್ಯಾಸ ಮಾಡಿದ್ರು ಕೂಡ ನೀವು ಶಾರೀರಿಕವಾಗಿ, ಮಾನಸಿಕವಾಗಿ ಮತ್ತು ಅಧ್ಯಾತ್ಮದ ದೃಷ್ಟಿಯಿಂದ ಹೆಲ್ದಿ ಆಗಿರ್ತೀರಿ. ಸೊ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ ಹೊಸ ಹೊಸ ವಿಷಯದೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ.